Hello everyone, welcome back to Meens World. ಇವತ್ತು ನಿಮಗೆ ಹೊಸ ಮಾಹಿತಿ ತಂದಿದ್ದೀನಿ, ಹಾಗೆ ಉಪಯುಕ್ತವಾದಂತಹ ಮಾಹಿತಿ ತಂದಿದ್ದೀನಿ. ಪ್ರತಿಯೊಬ್ಬ ಮಹಿಳೆಯರಿಗೂ ಏನು ಒಂದು ಫ್ಯಾಮಿಲಿಗೆ ಯೂಸ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಬಹಳಷ್ಟು ದಿನದಿಂದ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ, ಮಾಡೋದು ಸರಿನಾ ತಪ್ಪಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಒಬ್ಬರಿಗೆ ಉಪಯೋಗ ಆಗತ್ತೆ ಅನ್ನೋ ಹಾಗಿದ್ದರೆ ಯಾಕೆ ಮಾಡಬಾರ್ದು ಅಂತ ಕೊನೆಗೂ ಡಿಸೈಡ್ ಮಾಡಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಿಲ್ಲ, ಯಾವಾಗಲೂ ಸದಾ ತಮ್ಮ ಒಡವೆಗಳನ್ನು ಯಾರೆಲ್ಲ ಅಡ ಇಡ್ತಾ ಇರ್ತೀರ ಅವರಿಗೆ ಯೂಸ್ಫುಲ್ ಆಗುವಂತಹ ಇನ್ಫಾರ್ಮೇಷನ್ ಇದು. ಇನ್ನು ಮುಂದೆ ಈ ವಿಡಿಯೋನ ನೋಡಿಬಿಟ್ಟು ನಾನು ಹೇಳೋವಂಥ ಟಿಪ್ಗಳನ್ನು ಫಾಲೋ ಮಾಡಿದರೆ, ನಾನು ಹೇಳೋ ರೀತಿಯಲ್ಲಿ ಮಾಡಿದರೆ ನೀವು ಇನ್ನು ಮುಂದೆ ಒಡವೆಗಳನ್ನು ಅಡ ಇಡೋದಿಲ್ಲ. ಖಂಡಿತವಾಗಿಯೂ ನಾನು ಗ್ಯಾರಂಟಿ ಕೊಡ್ತೀನಿ. ಪದೇ ಪದೇ ನೀವು ಗೋಲ್ಡ್ ಅಂಗಡಿಗೆ ಹೋಗ್ಬಿಟ್ಟು ನಿಮ್ಮ ಗೋಲ್ಡನ್ನು ಅಡ ಇಡೋದಾಗಲಿ, ಬ್ಯಾಂಕಲ್ಲಿ ಅಡ ಇಡೋದಾಗಲಿ, ಇದನ್ನು ತಪ್ಪಿಸ್ಕೋಬೇಕು ಅಂದರೆ ನಾನು ಹೇಳೋ ಈ ಪರಿಹಾರವನ್ನು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಏನಂದರೆ, ಯಾವುದಾದ್ರೂ ಒಂದು ಶುಕ್ರವಾರ ನೀವು ಮನೆಯಲ್ಲಿ ನಾರ್ಮಲಾಗಿ ಹೇಗೆಲ್ಲ ಪೂಜೆ ಮಾಡ್ತೀರಾ ಅದೇ ರೀತಿ ಪೂಜೆಯನ್ನು ಮಾಡ್ಕೊಳ್ಳಿ. ನಾನು ಉಪ್ಪಿನ ದೀಪ ಹಚ್ಚಿದ್ದೀನಿ ಶುಕ್ರವಾರ. ಉಪ್ಪಿನ ದೀಪ ಹಚ್ಚಲೇಬೇಕು ಕಂಪಲ್ಸರಿ ಅಂತ ಏನಿಲ್ಲ. ನಾರ್ಮಲಾಗಿ ನೀವು ಯಾವುದೇ ಶುಕ್ರವಾರ ನಿಮ್ಮ ಮನೆಯಲ್ಲಿ ನಿಮ್ಮ ಪದ್ಧತಿ ಪ್ರಕಾರ ಯಾವುದೆಲ್ಲ ರೀತಿಯಾಗಿ ಪೂಜೆ ಮಾಡ್ತೀರಾ ಅದೇ ರೀತಿ ಪೂಜೆ ಮಾಡ್ಕೊಳ್ಳಿ. ಬಟ್ ಇಲ್ಲಿ ನಾನು ಪ್ರತಿ ಶುಕ್ರವಾರ ಸ್ವಲ್ಪ ಉಪ್ಪಿನ ದೀಪ ಹಚ್ತಾ ಇರೋದ್ರಿಂದ ಇಲ್ಲಿ ಈ ರೀತಿ ಕಾಣ್ತಿದೆ. ಹಾಗಂತ ನೀವು ಉಪ್ಪಿನ ದೀಪ ಹಚ್ಚಲೇಬೇಕು ಅಂತ ಏನಿಲ್ಲ. ನಾನು ಒಂದು ಫಂಕ್ಷನಿಗೆ ಹೋಗಬೇಕು ಅಂತ ಎಲ್ಲ ಒಡವೆಗಳನ್ನು ಹಾಕ್ಕೊಂಡಿದ್ದೆ. ಬಿಚ್ಚಿಡಬೇಕಾದ್ರೆ ನಿಮಗೆ ಈ ಐಡಿಯಾ ಬಂತು ನನಗೆ, ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ, ಅದಕ್ಕೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ. ಏನಿಲ್ಲ, ನೀವು ಗಿರವಿ ಇಟ್ಟ ಒಡವೆಗಳನ್ನು ಬಿಡಿಸ್ಕೊಂಡು ಬರ್ತೀರಲ್ವ, ಬಂದ ನಂತರ ನೀವು ಪರಿಶುದ್ಧ ನೀರಿನಲ್ಲಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಆ ತಂದಂತಹ ಒಡವೆಗಳನ್ನೆಲ್ಲ ಆ ನೀರಿನಲ್ಲಿ ಹಾಕಿ ಇಟ್ಬಿಡಿ. ಇದು ಮೈ ಮೇಲೆ ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಮಾಡಬೇಕು. ಗಿರ್ವಿ ಅಂಗಡಿಯಿಂದ ತಂದಿದ ತಕ್ಷಣ ಯಾರೇ ಆಗಲಿ ತಕ್ಷಣ ಮೈ ಮೇಲೆ ಹಾಕ್ಕೋಬೇಡಿ. ಈ ಥರ ನೀರಿನಲ್ಲಿ ಉಪ್ಪು ಹಾಕಿಬಿಟ್ಟು ಆ ತಂದಿರುವಂತಹ ಎಲ್ಲ ಒಡವೆಗಳನ್ನು ಅದರಲ್ಲಿ ಹಾಕಿಬಿಟ್ಟು ದೇವ್ರ ಮುಂದೆ ಯಾವುದೇ ಶುಕ್ರವಾರ ಇರಬಹುದು, ಸ್ವಲ್ಪ ಅರಿಶಿಣ ಹಾಕಿ ಆ ನೀರಿನಲ್ಲಿ ದೇವ್ರ ಮುಂದೆ ಇಟ್ಟು ಶುದ್ಧೀಕರಣದ ರೀತಿಯಲ್ಲಿ ಒಡವೆಗಳನ್ನೆಲ್ಲ ಶುದ್ಧಿ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಆ ಒಡವೆಯಲ್ಲಿ ಏನೆಲ್ಲ ಇರುತ್ತೆ ನೆಗೆಟಿವ್ ಎನರ್ಜಿ ಮತ್ತು ಪದೇ ಪದೇ ಗಿರ್ವಿ ಅಂಗಡಿಗೆ ಹೋಗ್ತಾ ಇರುವಂತಹ ಒಡವೆಗಳಲ್ಲಿ ಇರುವಂತಹ ಆ ನೆಗೆಟಿವ್ ಎನರ್ಜಿ ಎಲ್ಲ ಕಳೆದು ಹೋಗುತ್ತೆ. ಹೀಗೆ ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಪದೇ ಪದೇ ಯಾರೆಲ್ಲ ತಮ್ಮ ಒಡವೆಗಳನ್ನು ಅಡ ಇಟ್ಟು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತ ಹೊಂದಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಡವೆಗಳನ್ನು ಅಡ ಇಡ್ತಿರ್ತೀರ, ಅಂಥವರು ಒಮ್ಮೆ ಈ ರೀತಿ ಮಾಡಿ ನೋಡಿ. ನಾನೇನು ಹೇಳ್ತಾ ಇದ್ದೀನಿ, ಯಾವುದಾದ್ರೂ ಒಂದು ಶುಕ್ರವಾರ ತಮ್ಮ ಗಿರವಿ ಅಂಗಡಿಯಿಂದ ಬಿಡಿಸಿ ತಂದಂತಹ ಒಡವೆಗಳನ್ನು ತಕ್ಷಣ ಶುದ್ಧೀಕರಣ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಇನ್ನು ಮುಂದೆ ಯಾವತ್ತೂ ಈ ನನ್ನ ಒಡವೆಗಳು ಗಿರವಿ ಅಂಗಡಿಗೆ ಹೋಗಬಾರ್ದು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಶುದ್ಧಿ ಆದಮೇಲೆ ಎಲ್ಲ ಒರೆಸಿ ತೆಗೆದು ಇಟ್ಕೊಬಿಡಬೇಕು ತಮ್ಮ ಬೀರುನಲ್ಲಿ. ಯಾರೆಲ್ಲ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಒಮ್ಮೆ ಪ್ರಯತ್ನ ಪಟ್ಟು ನೋಡಿ. ನಾನು ಹೇಳ್ತಾ ಇರೋದು ನಿಜ ಅಂತ ನಿಮಗೆ ಅನಿಸತ್ತೆ. ಆದರೂ ಈ ಥರ ಮಾಡಿ ಕೂಡ ಮತ್ತೆ ಒಡವೆ ಹೋಗತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ಬಹಳಷ್ಟು ದಿನ ಅದು ಗಿರವಿ ಅಂಗಡಿಯಲ್ಲಿ ಇರೋದಿಲ್ಲ, ಬ್ಯಾಂಕಲ್ಲಿ ಇರೋದಿಲ್ಲ. ಆದಷ್ಟು ಬೇಗ ಅದನ್ನು ನಾವು ಬಿಡಿಸ್ಕೊಬಿಡ್ತೀವಿ. ಆ ರೀತಿ ವ್ಯವಸ್ಥೆ ಆಗೇ ಆಗತ್ತೆ. ಒಮ್ಮೆ ಪ್ರಯತ್ನ ಪಟ್ಟು ನೋಡಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ನಾನು ಭಾವಿಸ್ಕೊಂಡೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಗೆ ಇಟ್ಟಂತಹ ಒಡವೆಗಳನ್ನೆಲ್ಲ ಮತ್ತೆ ಶುದ್ಧ ನೀರಿನಲ್ಲಿ ತೊಳೆದ್ಬಿಟ್ಟು ನಾವು ಅದನ್ನು ಎತ್ತಿ ಇಡೋವಂತಹದ್ದು. ಈ ಹಳದಿ ನೀರು ಏನು ಮಾಡಬೇಕು ಅಂದರೆ ಸಿಂಕಲ್ಲಿ ಚೆಲ್ಲಿಬಿಡಬೇಕು. ಯಾರು ತೊಳೆದೇ ಇರುವಂತಹ ಜಾಗದಲ್ಲಿ ಅಥವಾ ಸಿಂಕಲ್ಲಿ ಹಾಕಿದ್ರೆ ಬೆಸ್ಟು. ಪ್ರಯತ್ನಪಟ್ಟು ನೋಡಿ, ಖಂಡಿತವಾಗಿಯೂ ನಿಮಗೆ ಇದು ಯೂಸ್ಫುಲ್ ಆಗತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಈ ಇನ್ಫಾರ್ಮೇಷನ್ ನಮಗೆ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು. ಮಗನಿಗೆ ಟೆಸ್ಟ್ ಇರೋದ್ರಿಂದ ಅವನು ಓದ್ತಾ ಇದ್ದ, ಹಾಗೆ ತೂಗುಡಿಸ್ತಾ ಇದ್ದ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಬೆಳಗ್ಗೆ ಚೆನ್ನ ಪಾಲಕ್ ಚೆನ್ನ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ರೆಸಿಪಿ ಹಾಕಿದ್ದೀನಿ. ಪಾಲಕ್ಕಿಗೆ ಸ್ವಲ್ಪ ನೀರಿನಲ್ಲಿ ಬೇಯಿಸ್ಬಿಟ್ಟು ಅದನ್ನು ತೆಗೆದಿಟ್ಕೊಂಡು ತಣ್ಣಗಾದ ಮೇಲೆ ರುಬ್ಬಿಟ್ಕೋಬೇಕು. ತಣ್ಣೀರಿನಲ್ಲಿ ಹಾಕೋದ್ರಿಂದ ಗ್ರೀನ್ ಕಲರು ಶೇಡ್ ಆಗೋದಿಲ್ಲ. ಹಾಗೆ ಎಣ್ಣೆಗೆ ಚಕ್ಕೆ, ಲವಂಗ, ಪಲಾವ್ ಎಲೆ ಇದನ್ನೆಲ್ಲ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಹುರ್ಕೊಂಡು ರುಬ್ಬಿರುವಂತಹ ಟೊಮೆಟೊ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ ಹಾಕಿ ಬಾಡಿಸ್ಕೊಂಡು ಖಾರದ ಪುಡಿ, ಧನಿಯದ ಪುಡಿ, ಗರಂ ಮಸಾಲ ಹಾಗೆ ಅರಿಶಿನ ಹಾಕ್ಬಿಟ್ಟು ಬೇಯಿಸಿ ಇಟ್ಕೊಂಡಿರುವಂತಹ ಚೆನ್ನ ಕಡಲೆಕಾಳನ್ನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಆಮೇಲೆ ರುಬ್ಬಿಟ್ಕೊಂಡಿರುವಂತಹ ಪಾಲಕ್ ಪ್ಯೂರಿನ ಇದರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಮಗೆ ಎಷ್ಟು ಬೇಕೋ ಅದಕ್ಕೆ ಗ್ರೇವಿ ಕನ್ಸಿಸ್ಟೆನ್ಸಿ ನೀರು ಹಾಕ್ಕೊಂಡು ಚೆನ್ನಾಗಿ ಸಿಮ್ಮಲ್ಲಿ ಇಟ್ಟು ಬೇಯಿಸ್ಕೊಂಡ್ರೆ ಪಾಲಕ್ ಚೆನ್ನಾಗಿ ಗ್ರೇವಿ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಮಕ್ಕಳು ಪಾಲಕ್ ಸೊಪ್ಪು ತಿನ್ನಲ್ಲ, ಸೊಪ್ಪು ತಿನ್ನಲ್ಲ ಅಂತ ಹಠ ಮಾಡ್ತಿರ್ತಾರೆ, ಅಂಥವರಿಗೆ ಈ ಮೂಲಕ ಮಾಡಿ ತಿನ್ನಿಸೋದ್ರಿಂದ ಈಸಿಯಾಗಿ ಸೊಪ್ಪು ಅವರ ದೇಹಕ್ಕೆ ಸೇರುತ್ತೆ.
ಇದೊಂದು ಶೋ ಪ್ಲ್ಯಾಂಟ್ ನೋಡಿ. ಇದು ಬೆಂಗಳೂರಲ್ಲಿ ನಮ್ಮ ಸಣ್ಣತ್ತೆ ಹಾಕ್ಕೊಂಡಿದ್ರು ಪಾಟಲ್ಲಿ. ಅದು ನೋಡಿದಾಗ ನನಗೆ ಯಾವಾಗಲೂ ಒಂಥರ ಅಟ್ರ್ಯಾಕ್ಟ್ ಆಗ್ತಾಯಿತ್ತು, ಈ ಗಿಡ ನಾನು ಸಾಕಬೇಕು ಅಂತ ಹೇಳಿಬಿಟ್ಟು ಅವ್ರ ಹತ್ರ ಕೇಳಿ ಸ್ವಲ್ಪ ಕೊಂಬೆ ಮುರ್ಕೊಂಡು ತೊಗೊಂಬಂದು ಹಾಕಿದ್ದೆ. ಸುಮಾರು ಒಂದು ವರ್ಷ ಆಗಿದೆ ಈ ಗಿಡ ಹಾಕಿ ನಾನು. ಸುಮಾರು ಎತ್ತರ ಬೆಳೆದಿದೆ, ಒಂಥರ ಬಳ್ಳಿ ಥರ ಹೋಗುತ್ತೆ. ವಿಭಿನ್ನವಾಗಿ ಏನೋ ಹೂವು ಬಿಟ್ಟಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅದನ್ನು ಒಂದೆರಡು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಹಾಗೆ ಇಲ್ಲಿ ಶಂಕು ಪುಷ್ಪದಲ್ಲಿ ಬಿಳಿ ಚುಕ್ಕಿ ಚುಕ್ಕಿ ಥರ ಏನೋ ಆಗಿದೆ, ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಯಾರಿಗಾದರೂ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ. ತುಳಸಿ ಗಿಡ ಕೂಡ ಚಳಿಗೆ ಎಲ್ಲ ಒಣಗೋಗಿತ್ತು, ಅದಕ್ಕೋಸ್ಕರ ಅದನ್ನೆಲ್ಲ ಕಟ್ ಮಾಡಿದ್ದೆ. ಅದರಿಂದ ಬಿದ್ದಂತಹ ಬೀಜಗಳಿಂದ 2-3 ಸಸಿ ಹುಟ್ಟಿದೆ. ನೋಡಲಿಕ್ಕೆ ತುಂಬ ಖುಷಿ ಅನ್ನಿಸ್ತು. ನನಗೆ ಒಬ್ಬರು ನರ್ಸರಿಯವರು ಹೇಳಿದರು, ಗಿಡಗಳಿಗೆ 2-3 ದಿನಕ್ಕೊಮ್ಮೆ ನೀರು ಹಾಕ್ತಲೇ ಗ್ಯಾಪ್ ಕೊಟ್ಟು ನೀರು ಹಾಕೋದ್ರಿಂದ, ಶಾಕ್ ಟ್ರೀಟ್ಮೆಂಟ್ ಥರ ಕೊಡೋದ್ರಿಂದ ಗಿಡಗಳು ಲಾಂಗ್ ಟರ್ಮ್ ತನಕ ಡ್ಯೂರೇಷನ್, ಅವರು ಬದುಕುವಂತಹ ಡ್ಯೂರೇಷನ್ ತುಂಬ ಲಾಂಗ್ ಆಗತ್ತೆ ಅನ್ನೋ ಉದ್ದೇಶಕ್ಕೆ ಹೀಗೆ ಮಾಡ್ತೀವಿ. ನೀವು ಕೂಡ ಮನೆಯಲ್ಲಿ ಯಾರೆಲ್ಲ ಪಾಟಲ್ಲಿ ಗಿಡ ಹಾಕ್ಕೊಂಡಿರ್ತೀರ ಟ್ರೈ ಮಾಡಿ ನೋಡಿ ಅಂತ ಹೇಳಿದರು. ನಾನು ಚೆಕ್ ಮಾಡೋಣ ಅಂತ ಹೇಳಿಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಅಂದರೆ 3-4 ದಿನ ಊರಿಗೆ ಹೋಗಿರ್ತೀವಲ್ಲ, ಆವಾಗ ಅನುಕೂಲ ಆಗುತ್ತೆ, ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ. ಈ ಮಾಹಿತಿ ಕೂಡ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much. Bye bye, take care.